ಚಂದ ಕಾಣ್ಬೇಕಾಗುತ್ತೆ. ಅವ್ರಿಗೆ ಒಳ್ಳೆ ರೀತಿ ಚಾಪೆ ಕೊಡ್ಬೇಕು ಡೈಲಿ, ಮತ್ತೆ ಆ ಮಲಗುವಂತ ಜಾಗದಲ್ಲಿ ಡೈಲಿ ಕ್ಲೀನ್ ಮಾಡ್ತಿರ್ಬೇಕು. ಅವ್ರು ಏನು ಕೇಳೋದಿಲ್ಲ, ಚಾಪೆ ಮತ್ತು ಆ ಸ್ವಲ್ಪ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನಕ್ಕೆ ನೀರು, ಅದೊಂದೇ ಕೇಳೋದು. ಆ ಆ ಭಕ್ತರು ಅವ್ರಿಗೆ ನಾವು ಖಂಡಿತವಾಗಿಯೂ ಅವ್ರ ಸೇವೆ ನಾವು ಮಾಡ್ಬೇಕು. ನಾವು ಹೈಫೈ ಕ್ಲೀನ್ ಎಂಬಸಿ ಯಾವ್ದೋ ಹೋಟ್ಲ ಮಲಗ್ತಾರೆ, ನಾವು ಅವ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬಾರ್ದು. ದೇವಸ್ಥಾನಕ್ಕೆ ಬಂದು ಚಾಪೆ ತಗೊಂಡು ಮಲಗ್ತಾರಲ್ಲ, ಆ ಭಕ್ತರಿಗೆ ನಾವು ಜಾಸ್ತಿ ಗೌರವವನ್ನು ಕೊಡ್ಬೇಕು. ಅವರಿಗೆ ಒಳ್ಳೆಯದನ್ನ ಆ ನೀರು ಮತ್ತು ಚಾಪೆ ಕೊಟ್ಟು ಅವರಿಗೆ ರಕ್ಷಣೆ ಮಾಡಬೇಕು. ಈ ರೀತಿ ದೇವಸ್ಥಾನವನ್ನ ಸಂರಕ್ಷಣೆ ಮಾಡ್ಬೇಕಾಗತ್ತೆ. ಈ ಎಲ್ಲಕ್ಕಿಂತ ಈ ದೇವಸ್ಥಾನವನ್ನ ಗೌರ್ಮೆಂಟ್ ವಶಪಡಿಸ್ಕೊಳ್ಳೋದು ಅದು ಅತ್ಯಂತ ನಾನು ಖಂಡಿಸ್ತೇನೆ. ಯಾಕಂದ್ರೆ ಕ್ಯೂ ಲೈನೇ ಇಲ್ಲ, ಬೇಕಾದಷ್ಟು ಜನರ ಮನೆ ಮನೆ ದೇವರವರು ಪಾಪ ಕ್ಯೂ ಲೈನ್ ಮಾಡಕ್ ಆಗಲ್ಲ. ಸರ್ಕಾರ ತಪ್ಪು ಅಂತ ನಾನು ಹೇಳಲ್ಲ, ಅದೇ ಆಡಳಿತ ಬಗ್ಗೆ ತಪ್ಪು ಅಂತ ಹೇಳಲ್ಲ. ಆ ಶಿಫಾರಸು ಮಾಡಿದ್ರು, ಅದ್ರ ನನ್ನ ಹತ್ರ ಲೆಟ್ರು ಇದೆ, ಬೇಕಾದ್ರೆ ಈಗ ಬೇಕಾದ್ರೆ ತೋರಿಸ್ತೀನಿ, ಏನ್ ಮಾಡಕ್ಕಾಗಲ್ಲ. ಆ, ಮತ್ತೆ ಅವರು ಆ ದೇವಸ್ಥಾನವನ್ನ ರಕ್ಷಣೆ ಮಾಡ್ತೀವಂತಾನೆ ಅಧಿಕಾರಕ್ಕೆ ಬಂದಂತ ಸರ್ಕಾರ ಅದು. ನಾವೆಲ್ಲ ಬಾಯ್ ಬಿಟ್ಟೆಲ್ಲ ಹೇಳಕ್ಕಾಗಲ್ಲ. ಇಂಥ ಒಂದು ಅಂಥವರೇ ನಮಗೆ ನೋಟಿಸ್ ಕೊಟ್ಟು ಇದನ್ ಮಾಡಿದ್ರು. ಯಾವುದೋ ನಮ್ಮ ದೇವಿಯ ಆ ಶಕ್ತಿಯಿಂದ ಹೆಂಗೆ ಮಾಡಿ ನಾವು ಬಚಾವ್ ಸ್ವಲ್ಪ ಬಚಾವ್ ಮಾಡ್ಕೊಂಡೆವು. sigandur ಸರ್ sigandur ಚೌಡೇಶ್ವರಿ ದೇವಸ್ಥಾನ ಭಾರಿ ಏನು ಹಳೆಯದಾದ ದೇವಸ್ಥಾನ ಅಲ್ಲ, ಯಾವುದೋ ರಾಜರ ಕಾಲಕ್ಕೆ ಕಟ್ಟಿದ್ದು ಮತ್ತೊಂದು ಮುಗ್ದೊಂದನಲ್ಲ. ನಮ್ಮ ಕುಟುಂಬದ ಮನೆ ದೇವರು. ಅದು ಹೆಂಗೆ ಅಂದ್ರೆ ನಮ್ಮ ಜಮೀನಲ್ಲಿ ಇತ್ತು ಇತ್ತದು ಚೌಡೇಶ್ವರಿ ಅಂತ, ಚೌಡಿ ಅಂತ.
ನಮ್ಮ ಕುಟುಂಬವು ಎರಡು ಸರಿ ಶರಾವತಿ ಮುಳುಗಡೆ ಆಗುತ್ತೆ. ಎರಡು ಸರಿ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಲ್ಲಿ ಒಂದ್ಸರಿ ಆಜುಬಾಜು ಮುಳುಗಡೆ ಆಗುತ್ತೆ. ಮತ್ತೆ ಸಾವಿರದ ಒಂಬೈನೂರ ಅರವತ್ತೆರಡು ಸಾವಿರದ ಒಂಬೈನೂರ ನಲವತ್ತೇಳು ಆಜುಬಾಜು ಅಂದ್ರೆ ಹಿರೇಭಾಸ್ಕರ ಡ್ಯಾಮಲ್ಲಿ ನಮ್ಮ ಕುಟುಂಬ ಮುಳುಗುತ್ತೆ. ಆವಾಗ sigandur ಮುಳುಗುತ್ತೆ. ಆವಾಗ ನಮ್ಮ ಕುಟುಂಬದ ಏನ್ ಮಾಡ್ತಾರೆ, ನಮ್ಮ ದೇವರು ಇದೆ, ಅದಕ್ಕೆ ನಾವು ವರ್ಷಕ್ಕೆ ಎರಡು ಸರಿ ಪೂಜೆ ಮಾಡ್ಬೇಕು ಅಂತ ಹೇಳಿ ಆ ದೇವಸ್ಥಾನದಿಂದ ಹತ್ತು ಕಿಲೋಮೀಟರ್ ಕೆಳಗಡೆ ಹೋಗಿ ಆ ಮಡೆನೂರು ಡ್ಯಾಮಿಂದ ಕೆಳಗಡೆ ಹೋಗಿ ಗೇಣಿ ಜಮೀನು ಮಾಡ್ಕೊಂಡಿರ್ತಾರೆ. ಆ ನಂತರದಲ್ಲಿ ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ವಿಯಲ್ಲೂ ಆ ಜಮೀನು ಮುಳುಗಾಗುತ್ತೆ. ಅಲ್ಲಿಗೆ ನಾವು ಶರಾವತಿ ಮುಳುಗಡೆ ಸಂತ್ರಸ್ತಲ್ಲಿ ಎರಡೆರಡು ಸರಿ ಮುಳುಗಡೆ ಆದಂತ ನಮ್ಮ ಕುಟುಂಬ ನಮ್ದು. ಆ ನಂತರದಲ್ಲಿ ನಮ್ಗೆ ಪರ್ಯಾಯ ಮಾರ್ಗನೇ ಇಲ್ಲ, ದೇವರು ದೇವ್ರಿಗಿಂತ ನಮ್ಮ ಜೀವನ ಮುಖ್ಯ ಆಗೋತು. ಆ ನಂತರದಲ್ಲಿ ಸರ್ಕಾರ ನಮಗೆ ಪುನರ್ವಸತಿಯನ್ನ ಸೊರಬ ತಾಲೂಕು ಹೊಳೆಕೊಪ್ಪ ಗ್ರಾಮ ಅಂತ ಸಾಗರದಿಂದ ಹದಿಮೂರು ಕಿಲೋಮೀಟರ್, ಸೊರಬದಿಂದ ಹದಿನೆಂಟು ಕಿಲೋಮೀಟರ್ದಲ್ಲಿ ಪುನರ್ವಸತಿ ಕೊಡ್ತಾರೆ. ಆ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಅರವತ್ತೆರಡರಿಂದ ತೊಂಬತ್ತನೇ ಇಸ್ವಿವರೆಗೂ ನಾವು ವರ್ಷಕ್ಕೆ ಎರಡು ಸರಿ ಮಾತ್ರ ಹೋಗಿ ಆ ದೇವರನ್ನ ನೀರಲ್ಲಿ ದೇವರನ್ನು ಪೂಜೆ ಮಾಡಿ ಬರ್ತಿದ್ದೆವು. ಅಲ್ಲಿಗೂ ದೇವರಿಗೂ ನಮಗೂ ಸಂಬಂಧ ಮುಗೀತು. ಅದೇ ರೀತಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಈಗಿರುವ ಆ ಸ್ಥಳದಲ್ಲಿ ದೇವಿಯನ್ನು ಅಲ್ಲಿಂದ ನೀರಿಂದ ತಂದು ಪುನರ್ ಪ್ರತಿಷ್ಠಾಪನೆಯನ್ನ ನಮ್ಮ ತಂದೆಯವರ ನೇತೃತ್ವದಲ್ಲಿ ಮಾಡ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ದೇವಸ್ಥಾನವು ಹಂತ ಹಂತ ಅಭಿವೃದ್ಧಿಯಾಗಿದೆ. ಆ ಇಷ್ಟು ಆ ದೇವಸ್ಥಾನದ ಇತಿಹಾಸ. ಆ ನಾವು ಹೊಳೆಕೊಪ್ಪಲು ಹೋದಾಗ್ಲೂ ಅಲ್ಲಿ ನಮ್ಮ ಜಮೀನಿನಲ್ಲಿ ನಮ್ಮ ಜಮೀನು ನಮಗೇನು ಸರ್ಕಾರ ಕೊಟ್ಟಿದೆಯೋ ಅದೇ ಜಮೀನಲ್ಲಿ ಸುಮಾರು ಎಂಟುನೂರು ವರ್ಷದ ಇತಿಹಾಸ, ಎಂಟುನೂರು ಸಾವಿರ ವರ್ಷದ ಇತಿಹಾಸದ ಇರುವ ಆಂಜನೇಯ ದೇವಸ್ಥಾನ ಒಂದು ಭಿನ್ನವಾಗಿರುತ್ತದೆ. ಅಂದ್ರೆ ಆಂಜನೇಯ ದೇವಸ್ಥಾನ ದೇವರು ಇರುತ್ತದೆ, ಅದರ ಮಂಟಪ ಮತ್ತು ಕಲ್ಲಿನ ಇದೆಲ್ಲ ಇರುತ್ತೆ, ಅದು ಭಿನ್ನವಾಗಿರುತ್ತೆ. ಅದನ್ನ ಸಾವಿರದ ಒಂಬೈನೂರ ಎರಡ್ ಸಾವಿರನೇ ಇಸ್ವಿಯಲ್ಲಿ ನಾವು ಪುನರ್ ಪ್ರತಿಷ್ಠಾಪನೆ ಮಾಡಿದೀವಿ ಅದನ್ನು. ಅದು ಆ ಮೂರ್ತಿಯು ಅತ್ಯಂತ ವಿಶೇಷವಾದ ಮೂರ್ತಿ. ಅದು ಶನಿಯನ್ನ ಒಂದು ಕಾಲಲ್ಲಿ ತುಳ್ಕೊಂಡಿದ್ದಾನೆ. ಅಂದ್ರೆ ಶನಿ ದೋಷ ಇರೋದು, ಅದು ಆಂಜನೇಯ ಎಲ್ಲ ಕಡೆ ಇರುವುದಿಲ್ಲ, ಸ್ವಲ್ಪ ಕಡಿಮೆ ಇರುತ್ತೆ. ಅಂತ ಒಂದು ದೇವಸ್ಥಾನವೂ ಸಹ ನಾವು ಪುನರ್ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಈ ರೀತಿ ದೇವಸ್ಥಾನವನ್ನು ನಿರ್ವಹಣೆ ಮಾಡಬೇಕು ಅಂತ ಹೇಳ್ತಾ ಈ ಒಂದು ಅವಕಾಶಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ನಮಸ್ಕರಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಸನಾತನ ಹಿಂದೂ ಧರ್ಮ ಪರಿಷತ್. ಧನ್ಯವಾದಗಳು.
ಇವತ್ತು ಹಿಂದೂ ಜನಜಾಗೃತಿ ಸಮಿತಿ ಮತ್ತು ಕರ್ನಾಟಕ ರಾಜ್ಯ ದೇವಸ್ಥಾನ ಮತ್ತು ಮಠ ಮಂದಿರಗಳ ಧಾರ್ಮಿಕ ಪರಿಷತ್ತು ಇದರ ಒಂದು ಆಶ್ರಯದಲ್ಲಿ shivamogga ಜಿಲ್ಲೆಯ shivamogga ನಗರದಲ್ಲಿ ಶ್ರೀ ಬೆಕ್ಕಿನ ಕಲ್ಮಠದಲ್ಲಿ ಇವತ್ತು ಜಿಲ್ಲಾ ಮಟ್ಟದ ಹಿಂದೂ ದೇವಸ್ಥಾನಗಳ ವಿಶ್ವಸ್ತರು ಮತ್ತು ಪುರೋಹಿತರ ಒಂದು ಅಧಿವೇಶನ ನಡೀತಾ ಇದೆ. ಈ ಅಧಿವೇಶನದ ಮುಖ್ಯ ಉದ್ದೇಶ ಇವತ್ತು ನಮ್ಮ ದೇವಸ್ಥಾನಗಳು ಇವತ್ತು ಸಂಘಟಿತರಾಗಿ ನಮ್ಮ ಧರ್ಮದ ರಕ್ಷಣೆಯ ಕಾರ್ಯವನ್ನು ಮಾಡಬೇಕಾಗಿದೆ. ಅದರ ಜೊತೆಯಲ್ಲಿ ಇವತ್ತು ಹಿಂದೂಗಳಿಗೆ ಧರ್ಮದ ಶಿಕ್ಷಣವನ್ನು ಕೊಡುವಂಥ, ಧರ್ಮದ ಜ್ಞಾನವನ್ನು ಕೊಡುವಂಥ ಕಾರ್ಯವನ್ನು ಮಾಡಬೇಕು. ಅದರ ಜೊತೆಯಲ್ಲಿ ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ಮೂವತ್ತ್ನಾಲ್ಕೂವರೆ ಸಾವಿರ ದೇವಸ್ಥಾನಗಳನ್ನು ಇವತ್ತು ಸರ್ಕಾರ ನಡೆಸ್ತಾ ಇದೆ. ಆ ಏನು ದೇವಸ್ಥಾನಗಳಲ್ಲಿ ಒಂದು ದೊಡ್ಡ ಪ್ರಮಾಣದ ಭ್ರಷ್ಟಾಚಾರಗಳು ನಡೀತಾ ಇರುವಂಥದ್ದು ಮತ್ತು ಆ ದೇವಸ್ಥಾನಗಳಿಂದ ಏನು ಪ್ರತಿ ವರ್ಷ ಬರ್ತಾ ಇರುವಂಥ ಐನೂರು ಕೋಟಿ ರೂಪಾಯಿಗಿಂತ ಹೆಚ್ಚು ಆದಾಯವನ್ನು ಇವತ್ತು ಇತರ ಧರ್ಮೀಯರಿಗೆ ಇವತ್ತು ಈ ಸರ್ಕಾರಗಳು ಉದಾರವಾಗಿ ಕೊಡ್ತಾ ಇರುವಂಥದ್ದು, ಇದರ ವಿರುದ್ಧವಾಗಿ ಮತ್ತು ಆ ಎಲ್ಲ ಆದಾಯವನ್ನು ಇವತ್ತು ಹಿಂದೂ ದೇವಸ್ಥಾನಗಳ ಒಂದು ಶ್ರೇಯೋಭಿವೃದ್ಧಿಗೋಸ್ಕರ, ಅದರ ಒಳಿತಿಗೋಸ್ಕರ ಉಪಯೋಗವನ್ನು ಮಾಡಬೇಕು. ಮತ್ತು ಈ ರೀತಿ ಅನೇಕ ಎಲ್ಲ ಧಾರ್ಮಿಕ ಸಮಸ್ಯೆಗಳ ಬಗ್ಗೆ ಒಂದು ಚಿಂತನ ಮತ್ತು ಮಂಥನವನ್ನು ಮಾಡುವ ಉದ್ದೇಶದಿಂದ ಇವತ್ತು ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಇವತ್ತಿನ ಈ ಒಂದು ಅಧಿವೇಶನದಲ್ಲಿ ಕೂಡ್ಲಿ ಶೃಂಗೇರಿ ಮಠದಿಂದ ಇವತ್ತು ಶ್ರೀಯುತ ಅಭಿನವ ಭಾರತಿ ಮಹಾಸ್ವಾಮೀಜಿಗಳು ಉಪಸ್ಥಿತರಿದ್ದರು. ಅದರ ಜೊತೆಯಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಮುಜರಾಯಿ ಇಲಾಖೆ ಅರ್ಚಕರ ಸಂಘದ ಗೌರವಾಧ್ಯಕ್ಷರಾದಂತಹ ಶ್ರೀ ಶಂಕರಾನಂದ ಜೋಯಿಸರು, ಹಾಗೆಯೇ ಶ್ರೀ ಸತ್ಯಸಾಯಿ ಸೇವಾ ಟ್ರಸ್ಟ್ನ ರಾಜ್ಯ ಸಂಯೋಜಕರಾದಂತಹ ಶ್ರೀ ಪ್ರಭಾಕರ್ ಬೀರಯ್ಯ ಅವರು, ಹಾಗೆಯೇ ಸಾಗರ ತಾಲೂಕಿನ ಶ್ರೀ sigandur ಚೌಡೇಶ್ವರಿ ದೇವಸ್ಥಾನದ ಕಾರ್ಯದರ್ಶಿಗಳಾದಂತಹ ಶ್ರೀಯುತ ರವಿಕುಮಾರ್ ಇವರು, ಹಾಗೆಯೇ ಇವತ್ತು ಕರ್ನಾಟಕ ರಾಜ್ಯ ದೇವಸ್ಥಾನ ಮತ್ತು ಮಠ ಮಂದಿರಗಳ ಮಹಾಸಂಘದ ಸಂಯೋ ರಾಜ್ಯ ಸಂಯೋಜಕರಾದಂಥ ಶ್ರೀಯುತ ಮೋಹನ್ ಗೌಡ ಇವರು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆಯನ್ನು ಮಾಡುವುದರೊಂದಿಗೆ ಈ ಕಾರ್ಯಕ್ರಮವನ್ನು ಅವರು ಪ್ರಾರಂಭ ಮಾಡಿರ್ತಾರೆ. ಈ ಕಾರ್ಯಕ್ರಮ ಇವತ್ತು ಸಂಜೆ ತನಕ ನೆರವೇರಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ shivamogga ಜಿಲ್ಲೆ ಎಲ್ಲ ತಾಲೂಕಿನಿಂದ, ಪಕ್ಕದ ದಾವಣಗೆರೆ ಹಾಗೆಯೇ ಚಿಕ್ಕಮಗಳೂರು ಜಿಲ್ಲೆಯ ಅನೇಕ ತಾಲೂಕಿನಿಂದ ಇವತ್ತು ಸುಮಾರು ಇನ್ನೂರೈವತ್ತಕ್ಕಿಂತ ಹೆಚ್ಚು ದೇವಸ್ಥಾನ ವಿಶ್ವಸ್ತರು ಮತ್ತು ಪುರೋಹಿತರು ಆಗಮಿಸಿರುತ್ತಾರೆ. ಹಿಂದೂ ಜನಜಾಗೃತಿ ಸಮಿತಿಯ ವತಿಯಿಂದ ಶ್ರೀ ವಿಜಯ ರೇವಣ್ಕರ್.